ಎಲ್ಲರೂ ಹಾಕ್ತಾರ ಅದನ್ನ?
ಎಲ್ಲ ಕಡೆ ಹಾಕಲ್ಲ ಅಕ್ಕ. ನಾವು ತಮಿಳ್ನಾಡಿನ ತರ್ಸೋದು ನಾನು.
ಅವ ನೀನ್ ಯಾಕೆ ಅಳ್ತಾ ಇದ್ದಿ?
ಹಾ,
ನೀನೇ ಕಳ್ತಾ ಇದ್ದಿ.
ಅಳ್ಬಾರ್ದಾ? ಖುಷಿಗೆ ಅದು. ನಮ್ಮ ದೊಡ್ಡಮ್ಮ ಆರಾಮಾಗಿ ಕೂತ್ಕೊಬಿಟ್ರು ಬಂದು. ಹಾಯ್ ಬಿಡಿ, ಏ ಬಿಡ, ತಗಸ್ಕೊತೀನಿ ಕಣಂತೆ. ಅಲ್ಲಿ ಅಪ್ಪ ಬಿಲ್ಲಾಡನ ಬಿಲ್ಲಾಡನ್.
ಏನಾ?
ನಾನು ಹಂಗೆ ಅನ್ನೋದು. ಈಗ ನೀನು ಹತ್ಕೊಂಡ್ ಕಾಲು ಎಳಿಬೇಡ ನೋಡು.
Bill Gates.
ಅದಿಯ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಆಫ್ಟರ್ನೂನ್ ವ್ಲಾಗ್ ಆಗಿರುತ್ತೆ. ಟೈಮ್ ಬಂದು ತ್ರೀ ತರ್ಟಿ ಥರ ಆಗಿದೆ ಅಷ್ಟೇ. ಸೊ ನಾನು ಸ್ವಲ್ಪ ಹೊರಗಡೆ ಬರಬೇಕಿತ್ತು, ಬಂದಿದ್ದೀನಿ. ಎಲ್ಲಿಗಪ್ಪ ಅಂತ ಅಂದರೆ ಸ್ವಲ್ಪ ಬ್ಯೂಟಿಷಿಯನ್ ಹತ್ರ ಬಂದಿದ್ದೀನಿ ಪಾರ್ಲರಿಗೆ. ಆನ್ the ವೇನಲ್ಲೇ ನಮ್ಮ ಸಿಸ್ಟರ್ ಪಾರ್ಲರೇನೇ ಇದೆ. ನಾನು ರೆಗ್ಯುಲರಾಗಿ ಯಾವಾಗಲೂ ಅಲ್ಲಿಗೆ ಹೋಗೋದು. ಬಟ್ ಅವಳು ಅವಳು ಇರ್ತಾಳೆ ಅಂತ ಅಂದ್ಕೊಂಡೆ ಸುಮ್ಮನಿದ್ದೆ ನಾನು. ಇಲ್ಲ ಅಂತ ಅಂದಿದ್ದಿದ್ರೆ ನೆನ್ನೆನೇ ಬರ್ತಿದ್ದೆ. ಅವಳು ಯಾವುದೋ ಮದುವೆ ಆರ್ಡರ್ ಇದೆ ಅಂತ ಹೇಳಿ ಹೋಗಿದ್ದಾಳೆ. ನಾಳೆ ಮಧ್ಯಾಹ್ನ ಇಲ್ಲ ಸಂಜೆ ಆಗುತ್ತೆ ಬರೋದು ಅಂತ ಹೇಳಿದ್ಲು. ನನಗೆ ಸ್ವಲ್ಪ ಎಮರ್ಜೆನ್ಸಿ ಇತ್ತು. ಕಂಟಿನ್ಯೂಸ್ಲಿ ಫಂಕ್ಷನ್ಸ್ಗಳಿದ್ದು, ಫಂಕ್ಷನ್ಸ್ಗಳೆಲ್ಲ ಅಟೆಂಡ್ ಮಾಡಲೇಬೇಕಾಗಿತ್ತು. ಆದ ಕಾರಣ ಬೇರೆ ಪಾರ್ಲರಿಗೇ ಹೋಗೋಣ ಅಂತ ಹೇಳಿ, ಇದನ್ನು ನಿಯರ್ ಬೈಯಲ್ಲೇನೇ ಇದೆ, ಬಟ್ ನಾನು ರೆಗ್ಯುಲರಾಗಿ ಸಿಸ್ಟರ್ ಏನೇ ಇದೆ ಅಲ್ಲಿಗೇ ಹೋಗೋದು. ಸೊ ಇಲ್ಲಿ ಅವಳೇನಾದರೂ ಇಲ್ಲ ಅಂತ ಅಂದಾಗ ಕಂಪಲ್ಸರಿ ಇಲ್ಲಿಗೇನೆ ಬರ್ತೀನಿ. ಇಲ್ಲೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಸ್ವಲ್ಪ ಐಬ್ರೋಸ್ ಮಾಡಿಸ್ಬೇಕಾಗಿತ್ತು, ಹಾಗೆ ಸ್ವಲ್ಪ ಏರು ಶಾರ್ಟ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಬಂದಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಹಾಗೆ ಇವತ್ತಿನ ದಿನ ಹೆಂಗಿರುತ್ತೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡೋದಕ್ಕೂ ಮೊದಲು ಮಾಡಬೇಕಾಗಿರೋದೆಲ್ಲ ಇಷ್ಟೇ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತಂತೆ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಆಲ್ರೆಡಿ ಸ್ಕೂಲ್ ಬಿಡೋ ಟೈಮ್ ಆಗಿರೋದ್ರಿಂದ ಹೆವಿ ವೆಹಿಕಲ್ಸ್ಗಳು ಓಡಾಡ್ತೈತೆ. ಮಕ್ಳುಗಳು ಪಿಕಪ್ ಮಾಡೋದಿದ್ದೇ ಇರುತ್ತಲ್ಲ, ಪಿಕಪ್ ಡ್ರಾಪು ಮಾಡೋದು. ಸೊ ನಡೀತಾನೆ ಇದೆ. ಸೊ ಫಸ್ಟು ಇವಾಗ ನಾನು ಪಾರ್ಲರ್ ಒಳಗಡೆ ಹೋಗ್ತೀನಿ. ನನ್ನ ಒಂದು ಐಬ್ರೋಸ್ ಆ್ಯಂಡ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ, ಹೇರ್ ಸ್ಟ್ರೈಟ್ನಿಂಗ್ ಅಲ್ಲ, ಹೇರ್ ಶಾರ್ಟಿಂಗ್ ಕಟ್ ಮಾಡಿಸ್ಬೇಕು. ಹೆಂಗೆ ಬರುತ್ತೆ ಅಂತ ನೋಡೋಣ, ತಡ ಮಾಡೋದು ಬೇಡ.
ಹಾಂ, ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಮಾಡಿಸ್ಕೊತೀನಲ್ವಾ, ಅವರಿಲ್ಲ ಅಂದರೆ ಪಾರ್ಲರ್ದು ಓನರ್ ಇಲ್ಲ. ಅವರು ತುಂಬ ಅಂದರೆ ತುಂಬಾ ಚೆಂದ ಮಾಡ್ತಾರೆ ಐಬ್ರೋಸ್ ಎಲ್ಲ. ಆ್ಯಂಡ್ ಹೇರ್ ಕಟ್ಟು ಅಷ್ಟೇ. ಹೇರ್ ಕಟ್ಟು ನಾನು ಅವ್ರದ್ದು ಸಜೆಷನ್ ಮೇಲೆ ಮಾಡಿಸ್ಕೊಳ್ಳೋಣ, ಯಾವ್ದು ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಗ್ರೋತ್ ಆಗುತ್ತೆ ಅನ್ನೋದಂತೂ ಕೇಳ್ಕೊಂಡು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರಿಲ್ಲ, ಅವ್ರು ಜಸ್ಟ್ ಊಟಕ್ಕೆ ಹೋಗೋರಂತೆ, ಸ್ಟೂಡೆಂಟ್ಸ್ಗಳಿದ್ದಾರೆ, ಅವ್ರ ಕೈಲಿ ಮಾಡಿಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ಈಗ ಲಾಸ್ಟು ಒಂದು ಫೋರ್ ಫೈವ್ ಮಂತ್ಸ್ ಬ್ಯಾಕೂ ಹಿಂಗೇ ನನ್ನ ಸಿಸ್ಟರ್ ಇರಲಿಲ್ಲ ಅಂತ ಹೇಳಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಲೈನ್ ತೆಗೆದ್ಬಿಟ್ಟು ಲೈನ್ ತೆಗೆದ್ಬಿಟ್ಟಿದ್ರು. ಒಂದು ತ್ರೀ ಫೋರ್ ಮಂತ್ಸು ಅದಕ್ಕೆ ಐಬ್ರೋಸ್ ಪೆನ್ಸಿಲ್ ಹಚ್ಚಿ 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 ಕವರ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಒಂದು ತ್ರೀ ಫೋರ್ ಮಂತ್ಸು ಪೂರ್ತಿ ಅದು ಬೆಳೆಯೋದಕ್ಕೋಸ್ಕರ ಫುಲ್ಲು ಐಬ್ರೋಸ್ ಎಲ್ಲ ಬೆಳೆಸ್ಕೊಂಡು ವಿಕಾರವಾಗಿ ಅದಾದಮೇಲೆ ಐಬ್ರೋಸ್ ಮಾಡಿಸಿದ್ದು. ಹಾಗಾಗಿ ಅಷ್ಟೆಲ್ಲ ರಿಸ್ಕ್ ತೊಗೊಳೋದು ಬೇಡಪ್ಪ, ಎಲ್ಲ ಹತ್ತತ್ರದ ಫಂಕ್ಷನ್ಸ್ಗಳೇ ಬೇರೆ ಇರೋದು. ಹಸ್ಬೆಂಡ್ ಅಣ್ಣನ ಮಗಳದು, ನಾ ತಂಗಿ ಮಗ ಮಗಳದು, ಈ ಫಂಕ್ಷನ್ಸ್ಗಳೇ ಹತ್ತತ್ರದೇನೆ ಇರೋದು. ಅಷ್ಟೆಲ್ಲ ರಿಸ್ಕ್ ತಗೊಳ್ಳೋದು ಬೇಡ, ಒಂದು ಹತ್ತು ನಿಮಿಷ ವೇಟ್ ಮಾಡಿದ್ರು ಪರವಾಗಿಲ್ಲ, ನಿಧಾನಕ್ಕೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲೇ ಪಾರ್ಕಲ್ಲಿ ಅಂದರೆ ನೋಡಿ, ಇದು ಪಾರ್ಲರು, ಪಾರ್ಲರ್ ಎದುರುಗಡೆನೆ ಪಾರ್ಕ್ ಇದೆ. ಸೊ ಹಂಗಾಗಿ ಪಾರ್ಕ್ ಇರೋದ್ರಿಂದ ವೇಟ್ ಮಾಡೋಣ ಒಂದು ಸ್ವಲ್ಪ ಹೊತ್ತು ಅಂತ ಹೇಳಿ ಪಾರ್ಕಿಗೆ ಬಂದಿದ್ದೀನಿ. ಈಗಿನ್ನೂ ಟೈಮ್ ಆಗಿಲ್ಲ ಅಲ್ಲ, ಫೋರ್ ಓ ಕ್ಲಾಕು ಆಗಿಲ್ಲಲ್ಲ, ಹಂಗಾಗಿ ಅಷ್ಟೇನು ಪಾರ್ಕಲ್ಲೂ ಏನು ಜನಗಳಿಲ್ಲ. ಒಂದು ನಾಲ್ಕೂವರೆ ಐದು ಗಂಟೆ ಆದಮೇಲೆ ಮಕ್ಳುಗಳನ್ನ ಆಟ ಆಡೋಕ್ಕೆ ಕರ್ಕೊಬರ್ತಾರೆ. ಮತ್ತು ಎಲ್ರೂ ವಾಕಿಂಗ್ ಗೀಕಿಂಗಿಗೆ ಸಂಜೆ ವಾಕಿಂಗಿಗೆ ಅಂತೇಳಿ ಬರ್ತಾರೆ. ಈಗ ರಶ್ ಜನ ಯಾರೂ ಇಲ್ಲ, ಖಾಲಿ ಹೊಡಿತೈತೆ. ಎಲ್ಲೋ ನನ್ನ ಥರದವ್ರು ಒಬ್ಬೊಬ್ರು ಬಂದು ಕೂತವ್ರೆ ಅಷ್ಟೇ ನೋಡಿ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು. ಹಾಂ, ಈ ರೀತಿ ನಾನು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನ ಬಾರವ್ವ ಅಂತ ಕರೆದೆ. ನನ್ನ ಮಗಳು ಕಾಲೇಜ್ ಮುಗಿಸ್ಕೊಂಡು ಫ್ರೆಂಡ್ ಮನೇಲಿ ಏನೋ ಮೂವಿ ನೋಡ್ತಾವಳಂತೆ. ಮೂವಿ ಮುಗಿಸ್ಕೊ ಬರ್ತೀನಿ ಇರು ಮಮ್ಮಿ ಅಂತ ಅಂದ್ಲು. ನಾನು ಬೇಗ ಹೋಗ್ಬೇಕಾಗಿತ್ತು, ಬೇಗ ಹೋಗೋಣ ಅಂತ ಹೇಳಿ ಬಂದೆ ಅವಳು ಬಿಟ್ಬಿಟ್ಟು. ಹಿಂಗಾಯ್ತು. ಕಾಲ್ ಮಾಡಿ ನೋಡ್ತೀನಿ, ಮೂವಿ ಏನಾದರೂ ಮುಗ್ದಿದ್ರೆ ಆದರೂ ಇವಾಗಲಾದರೂ ಬಾ ಅಂತ. ಒಬ್ಬಳೇ ವೇಟ್ ಮಾಡೋದು ಅಂದರೆ ಬೇಜಾರು. ಆ್ಯಂಡ್ ಏನು ಅಂತಂದರೆ, ಇಲ್ಲಿ ಪಕ್ಕದಲ್ಲೇ ಒಂದು ಶಾಪ್ ಇತ್ತಾ, ಐಸ್ ಕ್ರೀಮ್ ಇದೆ ಅಂತ ಅಂದ್ಕೊಂಡಿರಲಿಲ್ಲ, ಚಿಕ್ಕ ಅಂಗಡಿ ಥರ ಇತ್ತು. ನಾ ಇದೆಯಾ ಕೇಳೋಣ, ಹೊರಗಡೆ ಹಾಕಿದ್ರು, ಹಾಕಿರ್ತಾರೆ ಚಿಕ್ಕ ಅಂಗಡಿಗಳಲ್ಲಿ, ಕೇಳಕ್ಕೆ ಹೋದರೆ ಇಲ್ಲ ಅಂತಾರೆ. ಕೇಳೋಣ ಅಂತ ಅಂದ್ಬಿಟ್ಟು ಹೋದೆ. ಒಂದು ಐಸ್ ಕ್ರೀಮ್ ತೊಗೊಂಡು ತಿಂತಾ ಇರೋಣ ಟೈಮ್ ಪಾಸ್ಗೆ. ಇನ್ನು ನನ್ನ ಮಗಳೂ ಬರ್ತೀನಿ ಅಂದ್ಲು, ಕಾಲ್ ಮಾಡಿ ಬೈದೆ, ಗಿಂಜಾಡಿದೆ, ಬರ್ತೀನಿ ಇರ ಅಂತ ಅಂದ್ಲು. ಹಾಂ, ಅಷ್ಟರೊಳಗಡೆ ಒಂದು ಐಸ್ ಕ್ರೀಮ್ ತಿಂತಾ ಇರೋಣ, ಒಬ್ಬಳೇ ಕೂತಿರೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿ ಐಸ್ ಕ್ರೀಮ್ ತೊಗೊಬರಕ್ಕೆ ಹೋದೆ. ಅಲ್ಲಿ ಹಳೆ ಹಳೆ ಆಗಿನ ಕಾಲದ ತಿಂಡಿಗಳೆಲ್ಲ, ಕೊಬ್ಬರಿ ಮಿಠಾಯಿ, ಕಡಲೆ ಮಿಠಾಯಿ, ಅಂದರೆ ಚಿಕ್ಕಿ ಉಂಡೆಗಳು, ಚಿಕ್ಕಿ ಉಂಡೆ, ಆಮೇಲೆ ಆರೆಂಜ್ ಕಲರ್ದ ಅಲ್ಲಿ ಮಿಠಾಯಿ ಅಂತ ಬರ್ತಿತ್ತು ಅದು.
ಸ್ಕೂಲ್ ವ್ಯಾನ್ಗಳೆಲ್ಲ ತುಂಬ ಓಡಾಡ್ತವೆ ಇವಾಗ, ಹಂಗಾಗಿ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಇರುತ್ತೆ. ಅದು ಎಲ್ಲ ಸಖತ್ತಾಗಿ ಇಟ್ಟಿದ್ರು. ನಾನು ಒಂದು ನೋಡಿ ಇದನ್ನು ತೊಗೊಬಂದೆ ಸ್ವೀಟು. ಇದ್ರ ಹೆಸ್ರು ಏನು ಅಂತ ಗೊತ್ತಿದ್ರೆ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲಿ ನಮಗೆ ತುಂಬ ಫೇಮಸ್ಸು. ಇನ್ನೂ ಚಿಕ್ಕ ಚಿಕ್ಕದು ಬರ್ತಿತ್ತು ಆವಾಗ, ನಮಗೆ ನಾಲ್ಕಣಿಗೆ ಐದು ಕೊಡ್ತಿದ್ರು ಇದನ್ನು, ಸಣ್ಣ ಸಣ್ಣ ಪೀಸ್ಗಳು ನಾಲ್ಕಣಿಗೆ ಐದು ಬರ್ತಿತ್ತು. ಇವಾಗ ಫೈವ್ ರುಪೀಸ್ ಅಂತೆ ಇದು ಆಯಿತಾ. ನಿಮ್ಗೆ ಯಾರಿಗಾದ್ರೂ ಈ ಸ್ವೀಟೊಂದು ನೇಮ್ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಬಟ್ ಟೇಸ್ಟ್ ಅಂತೂ ಸಖತ್ತಾಗೈತೆ. ಇಷ್ಟೊತ್ತಲ್ಲಿ ಕೂರಕ್ಕಾಗಲ್ಲ ಇನ್ನು. ವ್ಯಾನ್ಗಳು ಈ ಕಡೆ ಫುಲ್ಲು ಸರೌಂಡಿಂಗ್ ಪೂರ್ತಿ ಸ್ಕೂಲ್ಗಳೇನೆ. ಓಡಾಟ ಜಾಸ್ತಿ ಆಗೋಯ್ತು. ನಾನು ಬಂದಾಗ ಇರಲೇ ಇಲ್ಲ, ಯಾರೂ ಓಡಾಡ್ತಿರ್ಲಿಲ್ಲ. ಈಗ ಎಷ್ಟೊಂದು ಜಾಸ್ತಿ ಆಗೋಯ್ತು ವೆಹಿಕಲ್ಸ್ಗಳೆಲ್ಲ. ಅದು ಎಲ್ಲ ಸ್ಕೂಲ್ ವ್ಯಾನ್ಗಳೇನೆ. ಅಲ್ಲಿ ಇಲ್ಲಿ ಎಲ್ಲ ಕೈ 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 ಅಂತ ನೋಡಿ. ಇಲ್ಲಿ ಇಲ್ಲೇ ಇರೋ ಸ್ಕೂಲ್ಗೆ ಹೋಗೋ ಮಕ್ಳುಗಳೆಲ್ಲ ಪಾರ್ಕಿಗೆ ಬಂದು ಈಗ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಅದಾದ್ಮೇಲೆ ಮನೆಗೆ ಹೋಗೋದು. ಎಷ್ಟು ಚಂದ ಆಡ್ತಾವೆ, ಈ ಜಿಗಿ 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 ಅಂತಾವೆ. ಮಕ್ಳು ಲೈಫೇ ಚಂದ ನೋಡಿ. ಅವಕ್ಕೆ ಯಾವುದೇ ಥರದ ಯೋಚನೆ ಇಲ್ಲ, ಟೆನ್ಷನ್ ಇಲ್ಲ. ಅದ್ರ ಪಾಡ್ಗೆ ಸ್ಕೂಲ್ ಆಯಿತು, ಆಟ ಆಯಿತು, ಊಟ ಆಯಿತು, ಫ್ರೆಂಡ್ಸ್ ಆಯಿತು ಅನ್ಕೊಂಡು ಜೀವನ ಸಾಗಿಸ್ತವೆ.
ಇದೆಷ್ಟು ಇದಾಕಿದ್ದೀನಿ ಅಪ್ಪರ್ನ ಬಿಡು ಮಮ್ಮಿ, ಹೋಗ್ಲಿ ಮಾಡ್ಬೇಡ.
ಇದು ಯಾವಾಗ ಹಾಕಿದ್ದೆ?
ಪಾನಿಪುರಿ ತಿನ್ನಕ್ಕೆ ಈಚೆ ಬಿದ್ದಿತ್ತು, ಎತ್ಕೊ ಕಾಲೇಜ್ಗೆ ಹೋದೆ.
ಅಷ್ಟೇಯಾ? ಅದಕ್ಕೇನು ವ್ಯತ್ಯಾಸ? ನಾವು ಡೈಲಿ ಹಾಕೊಂಡವನೇ ಹಾಕತ್ತಾ ಇರ್ತೀವಪ್ಪ, ಏನು ಮಾಡೋಕ್ಕಾಗಲ್ಲ. ನಾವೇನೋ ಅಪ್ರೂಪಕ್ಕೂ ನಂದು ರೀಲ್ಸ್ ಮಾಡಾಕ್ತಾ ಇದೀವ. ಡೈಲಿ ಗಂಟಾನ್ ಗಂಟೆ ಬೊಗ್ಲತ್ ತಕೊಂಡಿದೀವಿ ಅಂತ ಅಂದಮೇಲೆ ಮನೇಲಿ ಇರೋನೇ ತಾನೇ ಹಾಕಬೇಕು. ಡೈಲಿ ಒಂದೊಂದು ತಕೊಳಕ್ಕೆ ಏನಾರ ಅಲ್ಲಿ ಅಪ್ಪ ಬಿಲ್ಲಾಡನ ಬಿಲ್ಲಾಡನ್ ನಾನು ಹಂಗೆ ಅನ್ನೋದು.
ಏನಾ
ಈಗ ನೀನ್ ಹತ್ಕೊಂಡ್ ಕಾಲು ಎಳಿಬೇಡ ನೋಡು.
Bill Gates.
ಅದಿಯ ಬೈದ್ಬಿಟ್ಟು ಕರ್ಸ್ಕೊಂಡಿದೀನಿ, ಪಿಕ್ಚರ್ ನೋಡ್ತಾ ಇದ್ದವಳನ್ನ ಬಾ ಅಂತ. ಬಂದೇಟ್ಕೆ ನೋಡಿ ಐಸ್ ಕ್ರೀಮ್ ತಗೊಟ್ಟಿಲ್ವ ತಿನ್ನಕ್ಕೆ, ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀನಿ.
ಹಲೋ ಹಲೋ, ಏನೇ ಓದೆ ನಮ್ಮ ಮನೆಗೆ?
ಆದರೂ ಅದು ಪಾನಿಪುರಿ ಬೇಕಂತೆ, ಪಾನಿಪುರಿ ತಕೊಡು ಅಂತಾಳೆ. ಏನು ಮಾಡ್ಬೇಕು ಹೇಳಿ ಇಂಥ ಮಕ್ಕಳಿಗೆ.
ಏನಾಯಿತು ಅಂದರೆ ಫ್ಯಾಮ್, ಇವತ್ತು ಕಾಣಿಸ್ತಾ ಇದ್ದೀನಾ? ಎಸ್, ಏನಾಯಿತು ಅಂತ ಅಂದರೆ ಹೇಳಿದ್ನಲ್ಲ ಹೇರ್ ಕಟ್ ಮಾಡಿಸ್ಬೇಕು ಅಂತ. ಎಷ್ಟೊತ್ತು ಪಾರ್ಕಲ್ಲಿ ವೇಟ್ ಮಾಡಿದೆ ಗೊತ್ತಾ? ಮೂರುವರೆಲಿ ಹೋದೋಳು ಐದು ಗಂಟೆ ತನಕ ವೇಟ್ ಮಾಡಿದೆ. ಲಾಸ್ಟಲ್ಲಿ ಹೇಳಿದ್ರು ಈಗಲೇ ಬರಲ್ವಂತೆ ಅವ್ರು, ಇನ್ನೂ ಲೇಟ್ ಆಗುತ್ತಂತೆ. ಅಷ್ಟೊತ್ತು ತನಕ ಕಾದಿದ್ದೀನಿ, ಫೋನ್ ಮಾಡಿ ಕೇಳ್ಬಿಟ್ಟು ಕನ್ಫರ್ಮ್ ಮಾಡ್ಬೇಕು ತಾನೆ ಶಾಪಲ್ಲಿ ಇರುವಂಥವ್ರು. ಆಮೇಲೆ ಲಾಸ್ಟಿಗೆ ಇನ್ನೊಂದು ಅಂಗಡಿಗೆ ಶಾಪ್ಗೆ ಹೋದ್ವಿ, ಪಾರ್ಲರಿಗೆ ಹೋದ್ವಿ, ಅಲ್ಲೂ ಕೂಡ ಓಪನ್ ಇರಲಿಲ್ಲ. ಮತ್ತು ಅದಾದಮೇಲೆ ಯಾವುದೋ ಹೊಸ ಪಾರ್ಲರ್ ಓಪನ್ ಆಗಿತ್ತು, ಆ ಕಡೆ ಈ ಕಡೆ ಎಲ್ಲ ಹೋಗೋಕ್ಕಾಗಲ್ಲ ಇನ್ನು ಬೇರೆ ಕಡೆ ಅಂದ್ಬಿಟ್ಟು ಅಲ್ಲಿ ಯಾವುದೋ ಒಂದು ಹೊಸದು ಓಪನ್ ಆಗಿತ್ತು. ಅಲ್ಲಿಗೆ ಧೈರ್ಯ ಮಾಡಿ ಹೋದೆ ತಗಿ, ಐಬ್ರೋಸ್ ಒಂದಾದರೂ ಮಾಡಿಸ್ಕೊಳ್ಳೋಣ ಅಂತ. ಚೆನ್ನಾಗಿ ಮಾಡಿದ್ರು ಐಬ್ರೋಸ್ನ, ಆದರೆ ಹೊಸಬ್ರು ಇರಬೇಕು, ಸ್ವಲ್ಪ ಲೇಟ್ ಮಾಡಿದ್ರು ಮಾಡೋದಕ್ಕೆ, ಬೇಗ ಮಾಡಲಿಲ್ಲ, ಸ್ವಲ್ಪ ಲೇಟಾಯಿತು. ಅದು ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು, ಖುಷಿಯಾಯಿತು ಮಾಡಿಸಿದ್ದು. ಬಟ್ ಏರು ಕಟ್ಟನ್ನ ಮಾಡಿಸೋದಕ್ಕೆ ಖಂಡಿತವಾಗ್ಲೂ ಧೈರ್ಯ ಬರಲಿಲ್ಲ, ಹಾಗಾಗಿ ಬೇಡ ಮಾಡಿಸ್ಕೊಳ್ಳೋಣ ನೆಕ್ಸ್ಟ್ ಟೈಮು ಅಂದ್ಬಿಟ್ಟು ವಾಪಸ್ ಬಂದೆ. ಐಬ್ರೋಸನ್ನು ಮಾಡಿಸ್ಕೊಂಡು ಹಾಗೆ ಬಂದೋಳೆ. ಗುರುವಾರ ಆಗಿತ್ತು, ಕೆಲಸ ಎಲ್ಲನೂ ಮುಗಿಸಿದ್ದೆ. ನಾ ಏರೆಲ್ಲನೂ ನೀಟಾಗಿ ಒಂದು ಸ್ವಲ್ಪ ಲೆವೆಲ್ ಕಟ್ಟೆಲ್ಲ ಮಾಡಿಸ್ಬೇಕಾಗಿತ್ತು. ತುದಿ ಎಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ ಬಾಲ ಬಾಲದ ಥರ, ಹಾಗಾಗಿ ಲೆವೆಲ್ ಕಟ್ ಮಾಡಿಸ್ಬೇಕಾಗಿತ್ತು. ಒಟ್ಟಿಗೆ ಹೇರ್ ಕಟ್ಟೆಲ್ಲ ಮಾಡಿಸ್ಕೊ ಒಂದು ಸ್ನಾನ ಮಾಡಿ ಪೂಜೆ ಮಾಡಿದ್ರಾಯಿತು ಅಂದ್ಬಿಟ್ಟು ನಾನು ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋದರೆ ಹಂಗಾಯಿತು. ಬಂದು ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ಈಗ ನೈಟು ಸೆವೆನ್ ತರ್ಟಿ ಕಂಪ್ಲೀಟ್ ಆಗಿದೆ. ಇವಾಗ ಒಂದು ಫಂಕ್ಷನ್ ಇದೆ. ಏನಪ್ಪ ಫಂಕ್ಷನು ಅಂತ ಅಂದರೆ ಗೃಹ ಪ್ರವೇಶ. ಗೃಹ ಪ್ರವೇಶದ್ದು ನೈಟು ಗಣಪತಿ ಹೋಮ ಇರುತ್ತಲ್ಲ ಅದಿದೆ, ಅದಕ್ಕೆ ಹೋಗೋಕ್ಕೆ ಅಂತ ಹೇಳಿ ಏನು ರೆಡಿ ಆಗ್ತಾಯಿಲ್ಲ. ಸ್ವಲ್ಪ ಲೋಷನ್ ಹಚ್ಕೋತಾ ಇದ್ದೀನಿ ಅಷ್ಟೇ. ಮುಖ ಎಲ್ಲ ಸ್ವಲ್ಪ ರಫ್ ರಫ್ ಥರ ಅನ್ನಿಸ್ತಾ ಇತ್ತು, ಸ್ವಲ್ಪ ಲೋಷನ್ ಹಚ್ಕೊಳ್ಳೋಣ ಅಂತ ಲೋಷನ್ ಹಚ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಪೂಜೆಗೆ ಇಟ್ಟಿರೋ ಕುಂಕುಮ ಕೂಡ ರಿಮೂವ್ ಮಾಡ್ತಾಯಿಲ್ಲ, ಹಾಗೇನೆ ಸ್ವಲ್ಪ ಲೋಷನ್ ಅಪ್ಲೈ ಮಾಡೋಣ ಅಂತ ಹೇಳಿ ಹಚ್ಕೋತಾ ಇರೋದು. ಬೆಳಗ್ಗೆಗೆ ಗೃಹ ಪ್ರವೇಶ ಇರೋದು, ಇವಾಗ ಗಣಪತಿ ಹೋಮ ಇರೋದು, ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಹಸ್ಬೆಂಡು ಮತ್ತು ನನ್ನ ಮಗ ಮದುವೆ ಐತೆ, ಮದುವೆಗೆ ಹೋದರು. ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ. ಸಿಕ್ಕಾಪಟ್ಟೆ ಫಂಕ್ಷನ್ಸ್ಗಳೈತೆ ಇವಾಗ. ಎಷ್ಟು ಫಂಕ್ಷನ್ಗಳು ಅಂತ ಅಂದರೆ ಮದುವೆ, ಕರ್ನಾರೆ, ಗೃಹ ಪ್ರವೇಶ ಅಂದ್ಕೊಂಡು ಸಖತ್ತಾಗೈತೆ, ಎಲ್ಲನೂ ಅಟೆಂಡ್ ಮಾಡಲೇಬೇಕು. ಆ್ಯಂಡ್ ಈಗ ಗೃಹ ಪ್ರವೇಶ ಬಂದು ನಮ್ಮ ಅಕ್ಕ ಅಂದರೆ ಕಸಿನ್ ಸಿಸ್ಟರ್ ನಾದಿನಿ ಮನೆ ಗೃಹ ಪ್ರವೇಶ. ಅವರು ಇಲ್ಲೇ ಸಿಟಿ ಒಳಗಡೆ ಇದ್ದಿದ್ದು, ಅಲ್ಲಿ ಮನೇನ ಸೇಲ್ ಮಾಡಿಬಿಟ್ಟು ಇಲ್ಲಿ ನಮ್ಮ ಏರಿಯಾದಲ್ಲಿ ಸೈಟ್ ತೊಗೊಂಡು ಇಲ್ಲೇ ಮನೆ ಕಟ್ಟಿದ್ರು. ಅವ್ರು ಇಲ್ಲಿಗೆ ಬಂದಮೇಲೆ ತುಂಬಾ ಕ್ಲೋಸ್ ಆಗಿಬಿಟ್ಟವ್ರೆ ನನಗೆ ಅನ್ನೋದಕ್ಕಿಂತ ನನ್ನ ಹಸ್ಬೆಂಡ್ಗೆ ಅಣ್ಣ ತುಂಬ ಕ್ಲೋಸ್ ಆಗಿಬಿಟ್ಟವ್ರೆ. ಹಾಗಾಗಿ ಈಗ ಅವರೂ ಮದುವೆಗೆ ಹೋದ್ರಲ್ವ ಅಷ್ಟು ಹೇಳ್ಬಿಟ್ಟು ಹೋಗೋರೆ, ಅವರೂ ಮದುವೆಗೆ ಹೋದ್ರಲ್ವ ನಾನಾದರೂ ಹೋಗ್ಬಿಟ್ಟು ಬರೋಣ ಇವಾಗ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಗೃಹ ಪ್ರವೇಶಕ್ಕೆ ಅಪ್ಪ, ಅಕ್ಕ, ತಂಗಿ ಎಲ್ಲರೂ ಬರ್ತಾರೆ.
ಇವಾಗ ನಾನು ಹೋಗಿ ಬರ್ತೀನಿ. ಮೇ ಬಿ ನಮ್ಮ ದೊಡ್ಡಪ್ಪನ ಮಗಳೆಲ್ಲ ಬಂದಿರ್ತಾರೆ ಅನ್ಕೋತೀನಿ. ಅವ್ರ ಫ್ಯಾಮಿಲಿ ಎಲ್ಲ ಸ್ವಂತ ನಾದಿನಿ ಅಲ್ವಾ, ನಮ್ಮ ದೊಡ್ಡಪ್ಪನ ಮಗಳು ನಾದಿನಿ ಅಲ್ವಾ, ಅವರೆಲ್ಲರೂ ಬಂದಿರ್ತಾರೆ. ನಮ್ಮ ಅಕ್ಕ ಬಾವ ಮಕ್ಕಳು ಎಲ್ಲರೂ ಬಂದಿರ್ತಾರೆ ಅನ್ಕೋತೀನಿ. ಇನ್ನು ನಾಳೆ ದೊಡ್ಡಮ್ಮ ಎಲ್ಲರೂ ಬರ್ತಾರೆ. ಇವಾಗ ಅಕ್ಕ ಬಂದಿರ್ತಾಳೆ ಅನ್ಕೋತೀನಿ. ಬಂದಿದ್ದರೆ ಅವಳನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮಗೆ. ಹೊಸ್ಬಳಲ್ವಾ ಹೊಸಬ್ರಲ್ವಾ ಮಾಡಿದ್ದು. ಇಲ್ಲೆಲ್ಲ ದಾರನ ಸಖತ್ತು ರಫಾಗಿ ಯೂಸ್ ಮಾಡಿಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಬಾರ್ ಬಾರ್ ಬಂದಂಗೆ ಆಗ್ಬಿಟ್ಟೈತೆ. ಐಬ್ರೋಸ್ ಚೆನ್ನಾಗಿ ಮಾಡಿದ್ರು, ಕರೆಕ್ಟಾಗಿ ಬಂದೈತೆ. ಬಟ್ ದಾರನ ಸಖತ್ ರಫ್ ಯೂಸ್ ಮಾಡಿಬಿಟ್ರು. ಇಲ್ಲೆಲ್ಲ ತುಂಬ ಅಂದರೆ ತುಂಬಾ ಪೇಯ್ನ್ ಬಂದ್ಬಿಟ್ಟೈತೆ. ಆಗ ಮಾಡಿಸ್ಕೊಬಂದಿರೋದು ತುಂಬಾ ನೋಯ್ತೈತೆ. ಅದ್ರ ಜೊತೆಗೆ ಇಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ ನಿಮಗೆ ಅನ್ಕೋತೀನಿ. ನನಗೆ ಇಲ್ಲಿ ಕನ್ನಡಿನಲ್ಲಿ ಸಖತ್ತು ಕ್ಲಿಯರಾಗಿ ಕಾಣಿಸ್ತೈತೆ. ಇಲ್ಲಿ ತುಂಬ ಅಂದರೆ ತುಂಬ ಬಾರ್ ಬಂದಂಗೆ ಆಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಒಂದೊಂದು ದಿನ ಅಲ್ವಾ. ಸೊ ಮಾಡ್ಕೊಳ್ಳುಮ್ಮ, ಏನು ತೊಂದರೆ ಇಲ್ಲ. ಹಾಗೆ ಸ್ವಲ್ಪ ಲಿಪ್ ಬಾಮ್ ಹಾಕುಮ್ಮ. ಏನು ತೊಂದರೆ ಆಗ್ತಾಯಿದ್ರು ಪರವಾಗಿಲ್ಲ, ಬಟ್ ಈಗ ಸ್ವಲ್ಪ ಎಲ್ಲ ಹೊಡೆದಂಗೆ ಹೊಡೆದಂಗೆ ಆಗೈತಲ್ವಾ, ಎಲ್ಲ ಫುಲ್ಲು ಡ್ರೈ ಡ್ರೈ ಥರ. ಹ್ಞೂ ತುಂಬ ಉರಿ ಉರಿ ಫೀಲ್ ಬೇರೆ ಆಗ್ತಿತ್ತಪ್ಪ, ಹಂಗಾಗಿ ಸ್ವಲ್ಪ ಅಪ್ಲೈ ಮಾಡಿದೆ ಅಷ್ಟೇ. ನನ್ನ ಒಂದು ಕಂಪ್ಲೀಟ್ ರೆಡಿ ಈ ರೀತಿನಲ್ಲಾಗಿದೆ. ಸಾಕಲ್ಲ? ನಮ್ಮ ಅಕ್ಕನ ಮಗನೇ ಬರ್ತೀನಿ ಅಂದವನೇ ಕರ್ಕೊಂಡು ಹೋಗೋಕ್ಕೆ. ರೆಡಿಯಾಗಿರು ಬರ್ತೀನಿ ಕರ್ಕೋಗೋಕೆ ಅಂತ ಅಂದವನೇ, ಬಂದು ಕರ್ಕೊಂಡು ಹೋಗ್ತಾನೆ. ಹೆಣ್ಮಕ್ಳುಗಳಿಗೆ ಇದ್ರೇ ಒಂದು ಲಕ್ಷಣ ನೋಡಿ. ಇನ್ನೇನೇ ರೆಡಿ ಆದ್ರೂ ಇದು ಹಚ್ಕೊಂಡಾಗ ಕಾಣಿಸ್ತೀವಿ ನೋಡಿ, ಸೂಪರಾಗಿ ಕಾಣಿಸ್ತೀವಿ. ಇದು ಹಚ್ಕೊಳ್ಳೋರ್ತು ಏನು ಮೇಕಪ್ಪು ಕಂಪ್ಲೀಟೇ ಆಗಲ್ಲ ಅಲ್ವಾ. ಓಕೆ, is ready, done. ಇವಾಗ ಅವ್ನು ಕಾಲ್ ಮಾಡ್ತೀನಿ, ರೆಡಿಯಾಗಿದ್ದೀನಿ ಬಾರಪ್ಪ ಅಂತ. ಬಂದ ತಕ್ಷಣ ಹೊರಡೋಣ.
ಇತಿ ಗಾಯತ್ರೀಂ ಆವಾಹ ಯಾಮಿ ಸಾವಿತ್ರೀಂ ಆವಾಹ ಯಾಮಿ ಚಂದ್ರ ಋಷಿಂ ಆವಾಹ ಯಾಮಿ ಶ್ರಿಯಂ ಆವಾಹ ಯಾಮಿ ಬಲಂ ಆವಾಹ ಯಾಮಿ ಗಾಯತ್ರಿಯ ಗಾಯತ್ರಿ ಚಂದ್ರ ವಿಶ್ವ ಮಿತ್ರ ಇನ್ನೊಬ್ರು
ಗಣಪತಿ ಹೋಮ ಸುಡ್ತಾ ಇದ್ದಾರೆ ಇಲ್ಲಿ. ಗಣಪತಿ ಹೋಮ ಸುಡ್ತಾ ಇದ್ದಾರೆ ಇಲ್ಲಿ ಅಂದೆ. ಆ್ಯಂಡ್ ನೋಡಿ, ಇವಳೇ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು. ನಮ್ಮ ದೊಡ್ಡಮ್ಮ ಹೊರಗಡೆ ಅವರೇ, ಅವರನ್ನು ತೋರಿಸ್ತೀನಿ. ಇಲ್ಲ, ಯಾರು ಕಾಣಿಸ್ತಾ ಇಲ್ಲ.
ಯೋನಹಿ ಪ್ರಾಣ ಪಾನ ವ್ಯಾನ ದಾನ ಸಮಾನ ಸಪ್ರಾಣ ಸಾಯ ಜ್ಞಾನಸ ಗೋತ್ರ ಗಾಯತ್ರಿಂ ಚತುರ್ವಿಧ
ಇದ್ರು ಇಲ್ಲದೆ ಇದ್ರು ಏನು ವ್ಯತ್ಯಾಸ ಆಗಲ್ಲ, ಒಳಗಡೆ ಯಾರೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಬಂದು ಬೆಳಗ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ರೆಡಿ ಮಾಡ್ಕೊಂಡವ್ರೆ. ತುಂಬ ಚೆನ್ನಾಗಿ ಬಂದೈತೆ. ಮತ್ತು ದೇವ್ರ ಮನೆ, ದೇವ್ರ ಮನೇಲೂ ಕೂಡ ಲಕ್ಷ್ಮಿ ಎಲ್ಲ ಸೀರೆ ಉಡ್ಸಿ ರೆಡಿ ಮಾಡಿ ಇಟ್ಕೊಂಡವ್ರೆ. ವಾಯ್ಸ್ ಗೊತ್ತು ಕೇಳಿಸ್ತೈತಾ ಇಲ್ವಾ ಗೊತ್ತಿಲ್ಲ, ಜಾಸ್ತಿ ಲೋಡ್ ವಾಯ್ಸಲ್ಲಿ ಕೊಡಲ್ಲ. ಗೋವಿಂದ. ಬೆಳಗ್ಗೆ ತೋರಿಸ್ತೀನಿ ಮನೆಯೆಲ್ಲ. ಇವಾಗೆಲ್ಲ ಹೋಮದ ಹೊಗೆ ತುಂಬ್ಕೊಬಿಟ್ಟೈತೆ.
ಸ್ವಸ್ತಿತಂ ಅಸ್ತು. ಹಾಗೆ ಬಲಿ
ನಾನು ವಿಡಿಯೋಲಿ ತೋರ್ಸೋಣ ಅಂತ ಬಂದ್ರೆ
ಅಣ್ಣ
ನಾನು ತೋರ್ಸೋಣ ಅಂತ ಬಂದ್ರೆ ಯಾರು ಕಾಣಿಸ್ತಾನೆ ಇಲ್ಲ ನೀವು ಅಲ್ಲಿ.
ಸುಕನ್ಯಾ ಸುಕನ್ಯಾ
ಅದು ವಿಂಡೋ ಓಪನ್ ಮಾಡಿದ್ದೀರಾ?
ಇವಾಗ ಕತ್ಕೊಂಡ್ರೆ ಸರಿ ಐತೆ.
ತುಂಬಾ ಒಳ್ಳೇದದು.
ಹೌದಾ?
ಹೌದು, ನೂರ ಎಂಟು ಗಿಡಮೂಲಿಕೆ ದ್ರವ್ಯ.
ಹಾ, ಎಲ್ಲಾರು ಹಾಕ್ತಾರ ಅದನ್ನ?
ಎಲ್ಲ ಕಡೆ ಹಾಕಲ್ಲ ಹಾಕ ನಾವು ತಮಿಳ್ನಾಡಿನ ತರ್ಸೋದು ನಾನು.
ಅವ ನೀನೇ ನೀನೇ ಕಳ್ತಾ ಇದೀಯ.
ಹಾ, ಅಳ್ಬಾರ್ದಾ? ಖುಷಿಗೆ ಅದು. ಓ, ಆಪಿ ಕಣ್ಣೀರದು.
ತಗೊಳ್ಳಿ.
ಅಮ್ಮ ಬಂದು ತುಂಬಾ ಅಪ್ಪಾಜಿ ಸುಕನ್ಯಾ
ಅಲ್ಲಿಗೆ ಸರ್ ಹೊರಗಡೆ ಅಣ್ಣ, ಇನ್ನೊಂದು ಕಾಲ್ ಗಂಟೆ ಎಲ್ಲರನ್ನೂ ಮಾತಾಡ್ಸ್ಬೋದು. ಕಾಲ್ ಗಂಟೆ ಪೂಜೆ ಮುಗಿಸ್ಕೊಂಬಂದ್ಬಿಡಿ.
ಮನೆಗೆ ಕುಂಬಳಕಾಯಿ ನಿವಾಳಿಸಿ ಹೊಡಿತಾ ಇದ್ದಾರೆ. ಎಲ್ಲ ಗಲಾಟಿ. ಇವರೇ ನಮ್ಮ ದೊಡಮ್ಮ, ನಮ್ಮ ಅಮ್ಮನ ಅಕ್ಕ. ನಮ್ಮ ದೊಡ್ಡಮ್ಮ ಆರಾಮಾಗಿ ಕೂತ್ಕೊಬಿಟ್ರು ಬಂದು. ಹಾಯ್ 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 ಅನ್ನಿ. ಹೇಳಿ ಅಲ್ಲಿ ಮೇಲ್ ಕುತ್ಕೊಂಡ್ ನಡೀರಿ ದೊಡ್ಡಮ್ಮ, ಹೇಳಿ ಅಲ್ಲಿ ಮೇಲ್ ಕುತ್ಕೊಂಡ್ ನಡೀರಿ. ಹೋಗಿ ಅವ್ರ ಜೊತೆ ಫೋಟೋಗಂತೆ. ಅಣ್ಣ ಬೆಳಗ್ಗೆ ಬರಲ್ಲ, ಅದಕ್ಕೆ ಕೇಳ್ಬಿಟ್ಟು ಫೋಟೋ ತೆಗಿಸ್ಕೊಬಿಡ್ತಾ ಇದ್ದೀರಿ ನೀವು, ಬೆಳಗ್ಗೆ ಮಿಸ್ ಆಯ್ತಿತ್ತೆ ಅಂತ.
ಕೃಷ್ಣ.
ಬಾ ಬಾ ಬಾ.
ನಮ್ಮ ನಾದ್ನಿ ಆ್ಯಂಡ್ ಹಸ್ಬೆಂಡ್ ಅವರು ಬೆಳಗ್ಗೆ ಬೇಗ ಬೇರೆ ಫಂಕ್ಷನ್ಗೆ ಹೋಗೋ ಕಾರಣ ಇವಾಗಲೇ ಫೋಟೋ ತೆಗೆಸ್ಕೊತವ್ರೆ.
ತಗೋತಾ ಇದೆಯಾ?
ಹಾಂ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ ಫೋಕಸ ನೀವು.
ಹಾಗೆ
ಈಗ ನಮ್ಮ ಫೋಟೋಗ್ರಾಫರ್ ಇದ್ದಾರೆ, ನಿಮಿಷ ನಮ್ಮ ಸಿಸ್ಟರ್ ಇದ್ದಾರೆ.
ತೆಗ್ದೆ ತೆಗ್ದೆ ನಾನು ಹಂಗೇನೆ.
ಅವ್ವ ಸುನೀತಾ ಬನ್ನಿ, ಬನ್ನಿ ನೀನು.
ಅವ್ರು ಬಂದ್ಮೇಲೆ ತೆಗೆಸ್ಕೊತೀನಿ ಬಿಡಿ, ಪರವಾಗಿಲ್ಲ.
ಬೆಳಿಗ್ಗೆ ಇಲ್ಲ ಮಧ್ಯಾಹ್ನ ಇಲ್ಲ, ನಿಂತ್ಕೊಬಿಡಿ ಸುಕನ್ಯಾ, ಮಧ್ಯಾಹ್ನ ಬಂದು ಇಲ್ಲ ಮಧ್ಯಾಹ್ನ
ಊಟ ಮಾಡ್ತೀವಿ, ಊಟ ಮಾಡ್ತೀವಿ, ಊಟ ಮಾಡ್ತೀರ ಹೋದ್ರು, ಈಗ ಊಟ ಮಾಡ್ತಾರೆ ಹೋದ್ರೆ ಬನ್ನಿ, ಕಾಲೇಜು ಊಟ ಪ್ಲೇಟ್
ಏ ಪ್ರಸಾದ ತಿಂದ
ನಾಳೆ ಬರ್ತೀನಿ. ಅವ್ವ.
ಕೊಡಿ. ಏ ಬಿಡ, ತೆಗೆಸ್ಕೊತೀನಿ ಕಣಂತೆ. ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾವು ಊಟಕ್ಕೆ ಹೋಗ್ಬೇಕು, ಖಾಲಿ ಇಲ್ಲ ಅಂತ ನಿಂತಿದ್ದೀವಿ ತಾನೇ?
ಗಾಡಿ ತಂದಿರಿ ನೀವು?
ಇಲ್ಲ, ಪವನ್ ಕರ್ಕ ಬಂದ.
ಹಾಯ್ ಸಿಸ್ಟರ್, ಎಷ್ಟು ಬಂತು ಮೊದಲನೇ ಪೇಮೆಂಟು?
ಒಂದ್ ರೌಂಡ್
ನಮ್ಗೆ ಎಲ್ಲಿ ಶೇರೇ ಕೊಡ್ಲಿಲ್ವಲ್ಲ, ಯಾವಾಗ ಕೊಡ್ತೀರಾ?
ಯಾಕೋ?
ಶೇರ್ ಕೊಡಲ್ವಾ ಎಲ್ಲ ನಮ್ಗೆ ಸಬ್ಸ್ಕ್ರೈಬರ್ಗೆ? ಅದ್ರೊಳಗೆ ನಿಮ್ಮ ಅಣ್ಣನ್ಗೆ ಎಪ್ಪತ್ತು ಸಬ್ಸ್ಕ್ರೈಬರ್ ಕೊಟ್ಟಿದ್ದಾರೆ.
ಹ್ಞೂ ಆ ಇದು ಮತ್ತೆ ಈಗ
ಅದ್ರ ಪಾರ್ಟಿಷನ್ ಕೇಳೋದು ನಮ್ಮ
ಇಲ್ಲಿ ಇನ್ನೊಂದ್ ಮನೆ ನೋಡ್ದೆ, ಮತ್ತೆ ಇದಕ್ಕೆ ಬಂದೆ.
ಚೆನ್ನಾಗಿ ಮಾಡಿಸಿದ್ದಾರೆ ಗೃಹಪ್ರವೇಶ. ಮನೆ ಕಟ್ ನೋಡು, ಮದುವೆ ಮಾಡಿ ನೋಡೋ ಅನ್ನೋ ಗಾದೆ ಇತ್ತು ಈಗ. ಬಟ್ ಮನೆ ಕಟ್ ನೋಡು ಅಂತ ಮಾತ್ರ ಹೇಳ್ಬೇಕೀಗ.
ಈಗ ಮ ಈಗ ಮನೆ ಹಾ ಈಗ ಮನೆ ಬೇಕಾದ್ರೆ ಸಿ ಮದ್ವೆ ಬೇಕಾದ್ರೆ ಸಿಂಪಲ್ ಆಗು ಮಾಡ್ಕೊ ಬಂದ್ಬಿಡ್ಬೋದು.
ಮದ್ವೆ ಅದೇ ಈಗ ಮೊದಲು ಗಾದಿ ಮನೆ ಕಟ್ ನೋಡು, ಮದುವೆ ಮಾಡಿ ನೋಡು ಅಂತ ಹಿಂದೆ ಹೇಳ್ತಿದ್ರು.
ಮದುವೆ ಕಣ, ಮದುವೆ ಮಾಡೋದು ಈಸಿ.
ಇವಾಗ ಒಂದೇ ಉಲ್ಟಾ ಮಾಡ್ ಮನೆ ಕಟ್ತೀವಿ ಬರ.
ಕವಿತಕ್ಕ ಬಾ ದೊಡ್ಡಮ್ಮ ಈ ಕಡೆಗೆ. ಕವಿತಕ್ಕ ನೋಡ್ ಮತ್ತೆ ಕರೆದ್ರೆ ಹೊಂಟೋಗಿದ್ದ.
ಅಯ್ಯೋ ನೂಕು.
ಬಿತ್ಬಿಟ್ಟಿ ಬಾ.
ಗಂಟ್ಲ ಎತ್ತಕ್ಕಾದೆ.
ನೀರ್ ಕುಡಿಲಿಲ್ವಾ?
ನೀರು ಕುಡಿದ್ರೆ ನನ್ಗೆ ಆಗೋದಿಲ್ಲ, ಒಂದ್ ಸ್ವಲ್ಪ ಬಿಸಿನೀರು ಕುಡಿಬೇಕು.
ನೀರ್ ಕುಡಿಲಿಲ್ವಾ ಈಗ ಇಲ್ಲಿ?
ಕುಡ್ದೆ ಆದ್ರೂ ಸಮಾಧಾನ ಇಲ್ಲ, ನೀರು ಕುಡಿಬೇಕು.
ಹಂಗೆ ಫ್ರೀ ಆಗೈತೆ ರೋಡು, ಮಕ್ಕಳೆಲ್ಲ ಆಟ ಆಡಕ್ಕೆ ಅಲ್ವಾ? ಗಿಜ್ಜಿ ಗಿಜ್ಜಿ ಅಂತ ಇಲ್ಲ,
ಏನು ತಿರ್ಬೇಕು ಕಾಣ ಇವ ಇನ್ನು ರೋಡ್ ಸರಿ ಇಲ್ಲ, ಚಳಿಕೆ ಎಲ್ಲ ಬರೀ ಸರಕಲು. ಇಲ್ಲಿ ಗಂಟ್ಲೆ
ಎಲ್ಲ ಅಲ್ಲಿ ಇಲ್ಲೇ ಎಲ್ಲ ಮಾತಾಡ್ಕೊಂಡು. ಏನ್ ದೊಡಮ್ಮ,
ಇಲ್ಲಿ ಗಂಟೆ ಹತ್ತ ಚೆನ್ನಾಗ ರೋಡು ಎಲ್ಲ ಬರೀ ಸರಕಲು.
ಆ ಕಡೆ ಗಾರ್ಮೆಂಟ್ಸ್ ತಾನೆ.
ಆ ಕಡೆ ಇದ್ದು ಮನೆಗಳಾಗಿಲ್ವಲ್ಲ.
ಈಗೆಲ್ಲ ಹೊಲದ ಬರೀ.